ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಡ್ವೊಕೇಟ್ ಜಯರಾಮೇಗೌಡ ಕನಕಪುರ. ಇವತ್ತು ತಮ್ಮ ಮುಂದೆ ಪ್ರಸ್ತಾಪ ಮಾಡಲಿಕ್ಕೆ ಇಚ್ಛಿಸ್ತಾ ಇರುವಂಥ ವಿಚಾರ ಯಾವುದು ಅಂತ ಹೇಳೋದಾದರೆ, ಏನು ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಒಂದು ಮಹತ್ವದ ತೀರ್ಪನ್ನು ನೀಡಿದೆ. ಅಂದರೆ SC/ST ದೌರ್ಜನ್ಯ ಕಾಯ್ದೆಯಡಿ ಯಾವ ಸಂದರ್ಭದಲ್ಲಿ ಅಪರಾಧವಾಗುತ್ತದೆ ಅನ್ನೋ ವಿಚಾರವಾಗಿ ತೀರ್ಪನ್ನು ನೀಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ನಾನು ಈ ಮುಂದಿನಂತೆ ತಮಗೆ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ. ಪ್ರಥಮ ಬಾರಿಗೆ ನಮ್ಮ ಚಾನಲ್ನ ವೀಕ್ಷಿಸ್ತಾ ಇರುವಂಥ ವೀಕ್ಷಕರಾಗಿದ್ದರೆ ಈಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ನ್ಯಾಯಾಂಗವು ನಿರ್ಧರಿಸುವ ತೀರ್ಪುಗಳು ಸಮಾಜದಲ್ಲಿ ಮಹತ್ವದ ಪರಿಣಾಮ ಬೀರಬಹುದು. ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ನೀಡಿರುವ ತೀರ್ಪು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಸಮುದಾಯಗಳ ಮೇಲೆ ದೌರ್ಜನ್ಯ ತಡೆಯುವ ಕಾನೂನಿಗೆ ಸಂಬಂಧಿಸಿದಂತೆ ಮಹತ್ವದ ವಿವರಣೆಯನ್ನು ಸುಪ್ರೀಂ ಕೋರ್ಟ್ ನೀಡಿದೆ. ಈ ತೀರ್ಪಿನ ವಿವರಣೆಯನ್ನು ನಾವು ತಿಳ್ಕೊಳ್ಳೋದಾದರೆ, ಈ ತೀರ್ಪಿನ ಪ್ರಕಾರ ಹೊರಗಿನವರು ಇಲ್ಲದ ಸ್ಥಳದಲ್ಲಿ ಅಥವಾ ನಾಲ್ಕು ಗೋಡೆಗಳ ಮಧ್ಯೆ ಯಾರು ನಿಂದನೆ ಅಥವಾ ಅವಹೇಳನಕಾರಿ ಮಾತುಗಳನ್ನು ಹೇಳಿದರೆ ಅದನ್ನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಮೇಲಿನ ದೌರ್ಜನ್ಯ ಕಾಯ್ದೆಯಡಿ ಇದನ್ನು ಪರಿಗಣಿಸಲಾಗದು ಅಂತ ನ್ಯಾಯಮೂರ್ತಿಗಳು ಹೇಳಿದ್ದಾರೆ. ಇಲ್ಲಿ ನಾವು ನ್ಯಾಯಮೂರ್ತಿಗಳಾದ BR Gavai ಮತ್ತು ಅಗಸ್ಟಿನ್ ಜಾರ್ಜ್ ಮಸಿನ್ ಅವರಿದ್ದ ಪೀಠವು ಈ ತೀರ್ಪನ್ನು ನೀಡಿದ್ದು, SC/ST ದೌರ್ಜನ್ಯ ಕಾಯ್ದೆಯಡಿ ಕಲಂ 3 ಸಬ್ ಕ್ಲಾಸ್ 1 ಸಬ್ ಕ್ಲಾಸ್ S ಅನ್ವಯ ಆರೋಪಿ ಪರಿಶಿಷ್ಟ ಜಾತಿ ಅಥವಾ ಪರಿಶಿಷ್ಟ ಪಂಗಡದ ವ್ಯಕ್ತಿಯನ್ನು ನಿಂದಿಸಿದರೆ ಸಾರ್ವಜನಿಕರು ಅಥವಾ ಹೊರಗಿನವರು ಅದನ್ನು ನೋಡಿದಾಗ ಅಥವಾ ಕೇಳಿದಾಗ ಮಾತ್ರ ಅದನ್ನು ಅಪರಾಧವೆಂದು ಪರಿಗಣಿಸಬಹುದು ಎಂದು ತೀರ್ಪನ್ನು ನೀಡಿದ್ದಾರೆ. ಮತ್ತು ಕಳೆದ ಕೆಲವು ವರ್ಷಗಳಲ್ಲಿ ಈ ಕಾಯ್ದೆಯ ವ್ಯಾಪ್ತಿಯ ಬಗ್ಗೆ ಹಲವಾರು ವ್ಯಾಖ್ಯಾನಗಳಿದ್ದು, ಕೆಲವೊಮ್ಮೆ ಅದನ್ನು ದುರುಪಯೋಗಪಡಿಸಿಕೊಳ್ಳಲಾಗಿದೆ ಎಂಬ ಆರೋಪಗಳು ಕೇಳಿಬಂದಿವೆ. ಹಾಗಾಗಿ ಸುಪ್ರೀಂ ಕೋರ್ಟ್ ತೀರ್ಪಿನ ಮೂಲಕ ಅಪರಾಧದ ವಾಸ್ತವಿಕ ಪರಿಸ್ಥಿತಿಗಳನ್ನು ಸ್ಪಷ್ಟಪಡಿಸಿದೆ ಮತ್ತು ಯಾವ ಸಂದರ್ಭದಲ್ಲಿ ಇದು ಜಾರಿಗೆ ಆಗಬಹುದು ಅನ್ನೋದು ಕೂಡ ತಿಳಿಸ್ಕೊಟ್ಟಿದೆ. ಅದು ಸಂಬಂಧಪಟ್ಟಂತೆ ನಾವು ಒಂದು ಕೇಸ್ನ ಬಗ್ಗೆ ತಿಳ್ಕೊಳ್ಳೋದಾದರೆ, ಏನು ತಿರುಚಿಯ ಪ್ರಕರಣ, ಅದನ್ನ ಈ ಮುಂದಿನಂತೆ ತಮಗೆ ವಿವರಣೆ ಮೂಲಕ ತಿಳಿಸ್ಕೊಡ್ತೀನಿ. ಈ ತೀರ್ಪು ತಿರುಚಿಯಲ್ಲಿ ನಡೆದ 2021ರ ಸೆಪ್ಟೆಂಬರ್ 2ರಂದು ದಾಖಲಾಗಿದ್ದ ಪ್ರಕರಣಕ್ಕೆ ಸಂಬಂಧಿಸಿದೆ. ಈ ಪ್ರಕರಣದಲ್ಲಿ ಕಂದಾಯ ನಿರೀಕ್ಷಕರನ್ನು ಅವರ ಜಾತಿಯ ಹೆಸರನ್ನು ಹೇಳಿ ನಿಂದಿಸಿದ ಆರೋಪವನ್ನು ಕುರುಪ್ಪು ದಯಾರ್ ಎಂಬ ವ್ಯಕ್ತಿ ಎದುರಿಸುತ್ತಿದ್ದರು. ಈ ಪ್ರಕರಣದ ಪ್ರಕರಣ ತಿಳ್ಕೊಳ್ಳೋದಾದರೆ, ಏನು ಕರುಪ್ಪು ದಯಾರ್ ಅವರ ತಂದೆ ಸಲ್ಲಿಸಿದ ಅರ್ಜಿಯ ಸ್ಥಿತಿಗತಿಯನ್ನು ತಿಳಿಯಲು ಕಚೇರಿಗೆ ಬಂದಿದ್ದರು. ಆದರೆ ನಿರೀಕ್ಷಕರ ಉತ್ತರದಿಂದ ತೃಪ್ತಿಯಾಗದೆ ಜಾತಿಯ ಹೆಸರು ಹೇಳಿ ಅವಹೇಳನ ಮಾಡಿದರು ಎಂಬ ಆರೋಪ ಮಾಡಲಾಯಿತು. ಈ ಸಂದರ್ಭದಲ್ಲಿ ಆ ರೂಮ್ನಲ್ಲಿ ಯಾವುದೇ ಸಾರ್ವಜನಿಕರು ಅಥವಾ ಮೂವರು ಸಹೋದ್ಯೋಗಿಗಳು ಇರಲಿಲ್ಲ ಎಂಬ ವಿಚಾರ ಸುಪ್ರೀಂ ಕೋರ್ಟ್ ಗಮನಿಸಿದೆ. ಅಂದರೆ ಯಾವುದೇ ಒಬ್ಬ ವ್ಯಕ್ತಿಯ ಜಾತಿಯ ನಿಂದನೆಯನ್ನು ಮಾಡಿದರೆ ಅಂತ ಹೇಳೋದಾದರೆ ಆ ನಿಂದನೆಯು ಸಾರ್ವಜನಿಕ ಸ್ಥಳದಲ್ಲಾಗಿರಬೇಕು ಅಥವಾ ಸಾರ್ವಜನಿಕರ ಸಮ್ಮುಖದಲ್ಲಿ ಆಗಿರಬೇಕು. ಯಾರೂ ಇಲ್ಲದ ಸಂದರ್ಭದಲ್ಲಿ ನನ್ನ ಜಾತಿ ನಿಂದನೆ ಮಾಡಿದರೆ ಅಂತ ಹೇಳಿದ್ರೆ ಅದನ್ನು ಜಾತಿ ನಿಂದನೆ ಅಂತ ಪರಿಗಣಿಸಲಾಗದು ಅಂತ ಹೇಳಿದ್ದಾರೆ. ಮತ್ತು ಮುಂದುವರೆದು ಘಟನೆ ನಡೆದ ನಂತರ ಸಹೋದ್ಯೋಗಿಗಳು ಸ್ಥಳಕ್ಕೆ ಬಂದಿದ್ದು, ಇದರಿಂದ ನಿಂದನೆಯು ಸಾರ್ವಜನಿಕವಾಗಿ ನಡೆದಿದೆ ಎಂದು ಪರಿಗಣಿಸಲಾಗದು ಎಂಬ ತೀರ್ಪಿಗೆ ಕೋರ್ಟ್ ಬಂದಿತು. ಏನು ಈಗ ಒಂದು ಈ ಅಫೆನ್ಸ್ ಏನು ನಡೆದಿತ್ತು, ಏನು ಪ್ರಕರಣ ನಡೆದಿತ್ತು, ಪ್ರಕರಣ ನಡೆದ ನಂತರ ನಮ್ಮ ಸಹೋದ್ಯೋಗಿಗಳು ಬಂದಿದ್ದರು, ಇದ್ರ ಬಗ್ಗೆ ಅವ್ರಿಗೆ ಗೊತ್ತು ಅಂತ ಹೇಳಿದ್ರೆ ಅದನ್ನು ನಿಂದನೆ ಅಂತ ಪರಿಗಣಿಸಲಾಗೋದು ಅಂತ ಕೋರ್ಟು ಒಂದು ತೀರ್ಪಿಗೆ ಬಂದಿದೆ. ಈ ತೀರ್ಪಿನ ಪ್ರಭಾವದ ಬಗ್ಗೆ ನಾವು ತಿಳ್ಕೊಳ್ಳೋದಾದರೆ, ಅಂದರೆ ಎಫೆಕ್ಟ್ ಆಫ್ ಜಡ್ಜ್ಮೆಂಟ್ ಬಗ್ಗೆ ನಾವು ತಿಳ್ಕೊಳ್ಳೋದಾದರೆ, ಈ ತೀರ್ಪಿನ ಪ್ರಕಾರ ನಿಯಮದ ವ್ಯಾಖ್ಯಾನವನ್ನು ಕಾನೂನುಬದ್ಧವಾಗಿ ನಿರ್ದಿಷ್ಟಗೊಳಿಸಲಾಗಿದ್ದು, ಎಂತಹ ಸಂದರ್ಭಗಳಲ್ಲಿ SC/ST ದೌರ್ಜನ್ಯ ತಡೆ ಕಾಯ್ದೆಯಡಿ ಪ್ರಕರಣ ದಾಖಲಿಸಬಹುದೆಂಬುದನ್ನು ಸ್ಪಷ್ಟಪಡಿಸಲಾಗಿದೆ. ಅಂದರೆ ಯಾವ ಸಂದರ್ಭದಲ್ಲಿ ಜಾತಿ ನಿಂದನೆಯಾಗಿದೆ ಮತ್ತು ಯಾವ ಸಂದರ್ಭದಲ್ಲಿ ಈ ಪ್ರಕರಣವನ್ನು ದಾಖಲು ಮಾಡೋದು ಅನ್ನೋದನ್ನ ಇಲ್ಲಿ ಸ್ಪಷ್ಟಪಡಿಸಲಾಗಿದೆ. ನಿಂದನೆ ಅಥವಾ ಅವಹೇಳನ ಜಾತಿಯ ಆಧಾರದ ಮೇಲೆ ಸರಿಯಾದ ಪಬ್ಲಿಕ್ ಪ್ಲೇಸ್ನಲ್ಲಿ ಅಥವಾ ಸಾರ್ವಜನಿಕ ಸಮ್ಮುಖದಲ್ಲಿ ನಡೆದಿರಬೇಕು. ಕೇವಲ ನಾಲ್ಕು ಗೋಡೆಗಳ ಮಧ್ಯ, ಮನೆಯಲ್ಲಿ ಅಥವಾ ಖಾಸಗಿ ಸ್ಥಳದಲ್ಲಿ ನಡೆದ ಘಟನೆ ಈ ಕಾಯ್ದೆಯಡಿ ಅಪರಾಧವಾಗುವುದಿಲ್ಲ ಅನ್ನೋ ಒಂದು ತೀರ್ಪನ್ನು ನೀಡಿದ್ದಾರೆ. ಇದು ನ್ಯಾಯಾಂಗದಲ್ಲಿ ನಿಖರ ದೃಷ್ಟಿಕೋನವನ್ನು ರೂಪಿಸುವಂತೆ ಮಾಡುತ್ತದೆ ಮತ್ತು ಕಾನೂನಿನ ದುರುಪಯೋಗವನ್ನು ತಡೆಯಲು ಸಹಾಯ ಮಾಡುತ್ತದೆ ಅನ್ನೋದನ್ನು ಕೂಡ ಈ ತೀರ್ಪಿನಲ್ಲಿ ಹೇಳಿದ್ದಾರೆ. ಸಮಾಜದ ಪ್ರಕ್ರಿಯೆ ಬಗ್ಗೆ, ಈ ತೀರ್ಪಿನ ಬಗ್ಗೆ ಸಮಾಜದಲ್ಲಿ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಕೆಲವರು ಕಾನೂನು ಉದ್ದೇಶ ಪೂರ್ಣಗೊಳ್ಳಬೇಕು, ಆದರೆ ಅತಿಯಾದ ವಿಸ್ತರಣೆ ಅಥವಾ ದುರುಪಯೋಗವಾಗಬಾರದು ಎಂಬ ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಮತ್ತೊಬ್ಬ ಗುಂಪು ಈ ತೀರ್ಪು ನ್ಯಾಯಕ್ಕೆ ನ್ಯಾಯೋಚಿತವಾದ ವ್ಯಾಖ್ಯಾನ ನೀಡಿದೆ, ಆದರೆ ಕೆಲವು ಪ್ರಕರಣಗಳಲ್ಲಿ ಹಿಂಸೆಯ ಈ ಅಳವಡಿಕೆ ಸಮಸ್ಯೆಯು ಕುತಂತ್ರಿಗಳು ತಪ್ಪಿಸಿಕೊಳ್ಳಲು ಸಹಾಯ ಮಾಡಬಹುದು ಎಂದು ಕೂಡ ಆತಂಕವನ್ನು ಕೂಡ ಮತ್ತೊಂದು ಗುಂಪು ವ್ಯಕ್ತಪಡಿಸಿದೆ. ಕೊನೆಯದಾಗಿ ನಾವು ತಿಳ್ಕೊಳ್ಳೋದಾದರೆ, ಸುಪ್ರೀಂ ಕೋರ್ಟ್ ಈ ತೀರ್ಪು SC/ST ಸಮುದಾಯಗಳ ಹಕ್ಕುಗಳನ್ನು ಸಮರ್ಥಿಸುವಂತೆ ಮತ್ತು ಕಾನೂನಿನ ಮೌಲ್ಯವನ್ನು ಸಮತೋಲನದಲ್ಲಿ ನಿರ್ಧರಿಸುವಂತೆ ಮಾಡಿದೆ. ಬಹುತೇಕ ಕಾನೂನು ನಿಯಮಗಳಲ್ಲಿ ನೀವು ಮಾಡಿದ ಕೃತ್ಯ ಮಾತ್ರವಲ್ಲ, ಅದು ಹೇಗೆ ಮತ್ತು ಎಲ್ಲಿ ನಡೆದಿದೆ ಎಂಬುದು ಮುಖ್ಯ ಎಂಬ ಸಿದ್ಧಾಂತ ಇದನ್ನು ಮತ್ತಷ್ಟು ದೃಢಪಡಿಸಿದೆ. ಇದು ಭವಿಷ್ಯದಲ್ಲಿ ಹಕ್ಕುಗಳ ರಕ್ಷಣೆಯ ಸಮರ್ಪಕ ನೀತಿ ರೂಪಿಸಲು ಮತ್ತು ಕಾನೂನು ಸರಿಯಾದ ಅನ್ವಯವನ್ನು ಖಚಿತಪಡಿಸಿಕೊಳ್ಳಲು ಈ ಕಾಯ್ದೆಯು, ಅಂದರೆ ಈ ತೀರ್ಪು ಸಹಾಯ ಮಾಡ್ತದೆ ಅಂತ ನ್ಯಾಯಮೂರ್ತಿಗಳು ಹೇಳಿದ್ದಾರೆ. ಏನು ನಾನು ಇಲ್ಲಿವರೆಗೂ ತಮಗೆ ತಿಳಿಸ್ಕೊಟ್ಟೆ, ನಾನು ಹೇಳಿರುವಂಥ ವಿಚಾರ ತಮಗೆ ಇಷ್ಟ ಆಗಿದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಇನ್ನೂ ಹೆಚ್ಚು ಹೆಚ್ಚು ತಮ್ಮ ಸ್ನೇಹಿತರುಗಳಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಈ ಕಾಯ್ದೆ ಬಗ್ಗೆ ಎಲ್ಲರೂ ಕೂಡ ವಿಚಾರ ತಿಳ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಮುಕ್ತಾಯ ಮಾಡ್ತೀನಿ. ಮತ್ತೊಂದು ಸಂಚಿಕೆ ಮೂಲಕ ತಮ್ಮ ಮುಂದೆ ಬರ್ತೀನಿ. ಎಲ್ರಿಗೂ ನಮಸ್ಕಾರ.